ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ದಿಢೀರಾಗಿ ಮಾಡ್ಕೊಳ್ಳುವಂತ ಒಂದು breakfast recipe ಮಾಡಿ ತೋರ್ಸದೇನಿ. ಹೇಗೆ ಮಾಡ್ಕೊಳ್ಳೋದಂತ ನೋಡೋಣ. ಇಲ್ಲಿ ನಾನು 1 ಕಪ್ ಉಪ್ಪಿಟ್ಟು ರವೆ ತಗೊಂಡೇನು. ಇದನ್ನ ಮಿಕ್ಸಿದ ಹಾಕಿ ಸಣ್ಣ ಮಾಡ್ಕೋಬೇಕು. ಇದ್ರಾಗ ನೀರದು ಏನು ಹಾಕ್ಬಾರ್ದು, ಹಾಗೆ ಡ್ರೈ ಸಣ್ಣ ಮಾಡ್ಕೋಬೇಕು. ಇದನ್ನ ನಾನು ಈ ತರ ಪೌಡರ್ ಆಗಿ ಸಣ್ಣ ಮಾಡ್ಕೊಂಡೇನು. ಇಲ್ಲಿ ನಾನು ಒಂದು ಆಲೂಗಡ್ಡೆ ತುರಿದು ಇಟ್ಕೊಂಡೇನು. ಇದನ್ನ ಈಗ ಇದ್ರಾಗ ಮಿಕ್ಸ್ ಮಾಡ್ಕೋಬೇಕು. ಆಲೂಗಡ್ಡೆ ನೀವು ಬೇಕಂದ್ರ ಕಟ್ ಮಾಡಿ ಬಿ ಹಾಕೋಬಹುದು, ಆದ್ರೆ ತುರಿದ್ ಹಾಕೊಂಡ್ರ ಜಲ್ದಿ ಸಣ್ಣ ಆಗ್ತೈತಿ. ಇದನ್ನು ಈಗ ಸಣ್ಣ ಮಾಡ್ಕೋಬೇಕು. ಇದನ್ನ ನಾನು ಆಲೂಗಡ್ಡೆ ಬಿ ಹಾಕಿ ಸಣ್ಣ ಮಾಡ್ಕೊಂಡೇನು. ಈಗ ಇದನ್ನ ಒಂದ್ ಪಾತ್ರೆದಾಗ ತಕ್ಕೋತೇನು. ಈಗ ರುಬ್ಕೊಂಡೇವಲ್ಲ, ಇದ್ರಾಗ ನಾ ಒಂದ 4 ಮೆಣಸಿಕಾಯಿ ಕುಟ್ಟಿಟ್ಕೊಂಡೇನು, ಅದನ್ನ ಮಿಕ್ಸ್ ಮಾಡ್ತೇನೆ. ಈಗ ನೀವು ಬೇಕಂದ್ರ ಕಟ್ ಮಾಡಿ ಬಿ ಹಾಕೋಬಹುದು. ಒಂದ್ ಅರ್ಧ ಚಮಚ ಜೀರಿಗೆ, ಒಂದ್ ಈರುಳ್ಳಿ ಕಟ್ ಮಾಡ್ಕೊಂಡೇನು, ಅದನ್ನ ಮಿಕ್ಸ್ ಮಾಡ್ತಾನು. ಒಂದ್ ಕ್ಯಾರೆಟ್ ತುರಿದು ಇಟ್ಕೊಂಡೆ ನಾನು, ಅದನ್ನು ಮಿಕ್ಸ್ ಮಾಡ್ತಾನೆ. ಈಗ ಒಂದ್ ಸ್ವಲ್ಪ ಅರಿಶಿನ ಪುಡಿ, ರುಚಿಗೆ ಬೇಕಾಗುವಷ್ಟು ಉಪ್ಪ, ಕೊತ್ತಂಬರಿ ಸೊಪ್ಪು ಒಂದ್ ಸ್ವಲ್ಪ. ಇಲ್ಲಿ ನಾನು ಒಂದ್ 2ರಿಂದ 3 ಚಮಚ ಆಗುವಷ್ಟ ಅಕ್ಕಿ ಹಿಟ್ಟು ತಗೊಂಡೇನು. ನೀವು ಬೇಕಂದ್ರ ಗೋಧಿ ಹಿಟ್ಟು ಬಿ ಹಾಕೋಬಹುದು, ಇಲ್ಲಾಂದ್ರ ಅದೊಂದ್ 2 ಚಮಚ ಇದೊಂದ್ 2 ಚಮಚ ಬಿ ಹಾಕಿ ಮಾಡ್ಕೋಬಹುದು. ಈಗ ಇದನ್ನೆಲ್ಲ ಬಿ ಚಲೋದಂಗ ಮಿಕ್ಸ್ ಮಾಡ್ಕೋಬೇಕು. ಈಗ ಇನ್ನೊಂದ್ ಸ್ವಲ್ಪ ನೀರ್ ಮಿಕ್ಸ್ ಮಾಡ್ತೇನೆ ನಾನು. ಭಾಳ ತೆಳ್ಳಗ್ ಮಾಡ್ಕೊಳಕ್ ಹೋಗ್ಬೇಡ್ರಿ ಹಿಟ್ಟ, ಒಂದ್ ಸ್ವಲ್ಪ ಗಟ್ಟಿ ಇರ್ಲಿ. ಇದೆಲ್ಲ ವೆಜಿಟೇಬಲ್ ಹಾಕಿ ಮಾಡೋದ್ರಿಂದ ಹೆಲ್ದಿ ಆಗಿ ಮಾಡ್ಕೋಬಹುದು ಮತ್ತು ಒಂದ್ 5 ನಿಮಿಷನ್ಯಾಗ ಬೇಗನೆ ಮಾಡ್ಕೋಬಹುದು. ನಾನು ಇನ್ನೊಂದ್ ಸ್ವಲ್ಪ ನೀರ್ ಹಾಕ್ತೇನೆ ಇದ್ರಾಗ. ಇದನ್ನ ಹಿಟ್ಟು ನಾವು ನೆನ್ಯಾಕದು ಬಿಡ್ಬೇಕಂತ ಏನಿಲ್ಲ, ಎಲ್ಲ ಹಾಕಿ ಕಲಿಸಿ ದಿಢೀರಾಗಿ ಮಾಡ್ಕೋಬಹುದು. ಈ ಹಿಟ್ಟು ರೆಡಿ ಆಗೈತಿ. ಈಗ ನಾನು ತವೆ ಕಾಯಕ್ಕೆ ಇಟ್ಟಿದ್ದೇನು. ತವೆ ಕಾದೈತಿ. ಇದಕ್ಕ ಒಂದ್ ಸ್ವಲ್ಪ ಎಣ್ಣೆ ಹಚ್ಕೋಬೇಕು. ಎಣ್ಣೆ ಏನ್ ಭಾಳ ಬೇಕಂತಿಲ್ಲ, ಒಂದ್ ಸ್ವಲ್ಪ ಹಚ್ಚಿ ಮಾಡ್ಕೋಬಹುದು. ಇದನ್ನ ನೀವು ದೋಸಾ ತವೆದಾಗ ಬಿ ಮಾಡ್ಕೋಬಹುದು, ಇಲ್ಲಾಂದ್ರ ಫ್ರೈ ಪ್ಯಾನ್ ಬರ್ತೈತಲ್ಲ ಅದ್ರಲ್ಲಿ ಬಿ ಮಾಡ್ಕೋಬಹುದು.
ನಿಮ್ಗೆ ಎಷ್ಟು ದೊಡ್ಡ ಬೇಕಷ್ಟು ದೊಡ್ಡ ಮಾಡ್ಕೋಬಹುದು ಇದನ್ನ. ಈ ತರ ಹಾಕಿ ಮುಚ್ಚಿ ಬಿಡ್ಬೇಕು. ಇದನ್ನೀಗ ತಿರಿಸಿ ಹಾಕೋಬೇಕು. ಇದ ಬೇಯಾಕ ಒಂದ್ ಸ್ವಲ್ಪ ಟೈಮ್ ತಗೋತತಿ. ಸಣ್ಣ ಉರಿಯಲ್ಲಿ ಇಟ್ಟ ಬೇಯಿಸ್ಕೋಬೇಕು ಇದನ್ನ. ಇದ ಬೇದೈತಿ, ತಿರ್ಸ್ತೇನೆ ಇನ್ನೊಮ್ಮೆ. ನೋಡ್ರಿ ಏನ್ ಮಸ್ತಾಗಿ ಬಂದೈತಿ, ಕ್ರಿಸ್ಪಿ ಆಗಿರ್ತೈತಿ ಇದ. ಈ ತರ ಮಾಡಿಕೊಟ್ರ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರು. ಮತ್ತ್ ಇದ್ರ ಜೊತೆ ನೆನ್ಸ್ಕೊಳಕ್ ಏನ್ ಬೇಕಂತಿಲ್ಲ, ಇದ್ರಾಗ ನಾವ್ ಮೆಣಸಿನ್ಕಾಯಿ ಅದು ಹಾಕಿರ್ತೇವಲ್ಲ, ಕ್ಯಾರೆಟ್ ಅದು ತುಂಬಾ ಟೇಸ್ಟಿ ಆಗಿರ್ತೈತಿ. ಇದಾಗೇತಿ, ಪ್ಲೇಟ್ನ್ಯಾಗ ತೆಗೆದ್ ಇಟ್ಕೋತೇನೆ ನಾನು. ನೋಡ್ರಿ ಏನ್ ಮಸ್ತಾಗಿ ಬಂದೈತಿ. ನೋಡ್ರಿ ಏನ್ ಮಸ್ತಾಗಿ ಆಗ್ಯದಾವು. ನೋಡಿದ್ರಲ್ಲ ಎಷ್ಟ್ ಸುಲಭವಾಗಿ ಮಾಡ್ಕೋಬಹುದಂತ. ನನ್ನ ವಿಡಿಯೋ ಏನಾದರೂ ನಿಮಗ ಯೂಸ್ಫುಲ್ ಅನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ನ ವಿಡಿಯೋ ನೋಡಿದಕ್ಕ ಧನ್ಯವಾದಗಳು.